ನಮಸ್ಕಾರ, ನಿಮ್ಮ ದಾರಿದೀಪ್ ನ್ಯೂಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ವಿಷಯ, ಉಕ್ರೇನ್ ಯುದ್ಧದ ನಡುವೆ ಅರಳಿದ ಸಾಧನೆ, ಸಿದ್ದರಾಮೇಶ ಹಿರೇಮಠರ ಯಶೋಗಾಥೆ ಬಗ್ಗೆ. ಹಟ್ಟಿ ಗೋಲ್ಡ್ ಮೈನ್ಸ್ನ ಶರಣಯ್ಯ ಹಿರೇಮಠರ ಪುತ್ರ ಸಿದ್ದರಾಮೇಶ. ವೈದ್ಯನಾಗಿ ಜನರ ಸೇವೆ ಮಾಡಬೇಕೆಂಬ ಕನಸು ಹೊತ್ತು ಉಕ್ರೇನಿಗೆ ತೆರಳಿದ ಈ ಯುವಕನ ಹಾದಿ ಸುಲಭವಾಗಿರಲಿಲ್ಲ. ಯುದ್ಧದ ಭೀತಿ, ಜೀವದ ಆತಂಕದ ನಡುವೆಯೂ ಛಲಬಿಡದ ಸಾಧಕನ ಕಥೆ ಇದು. ಅದೃಷ್ಟ ಮತ್ತು ಸಮಯಪ್ರಜ್ಞೆ. ಎರಡು ಸಾವಿರದ ಇಪ್ಪತ್ತೆರಡರ ಆ ಸಮಯ, ಉಕ್ರೇನ್ನಲ್ಲಿ ರಷ್ಯಾ ಯುದ್ಧ ಘೋಷಿಸುವ ಕೇವಲ ಕೆಲವೇ ಗಂಟೆಗಳ ಮೊದಲು. ಅಂದು ಸಿದ್ದರಾಮೇಶ ಅವರು ಉಕ್ರೇನ್ನಿಂದ ವಿಮಾನವೇರಿ ದುಬೈ ತಲುಪಿದ್ದರು. ಅವರು ದುಬೈ ಭೂಮಿಗೆ ಕಾಲಿಟ್ಟಿದ್ದಂತೆ ಅಲ್ಲಿ ಯುದ್ಧದ ಕಾರ್ಮೋಡ ಕವಿದು ವಿಮಾನ ನಿಲ್ದಾಣಗಳು ಬಂದಾಗಿದ್ದವು. ಗಮನಿಸಬೇಕಾದ ಅಂಶ, ಭಾರತ ಸರ್ಕಾರ ಆಪರೇಷನ್ ಗಂಗಾ ಮೂಲಕ ಸಾವಿರಾರು ವಿದ್ಯಾರ್ಥಿಗಳನ್ನು ತಾಯ್ನಾಡಿಗೆ ಕರೆತರುವ ಮೊದಲೇ ತಮ್ಮ ಸಮಯಪ್ರಜ್ಞೆಯಿಂದ ಸುರಕ್ಷಿತವಾಗಿ ಭಾರತಕ್ಕೆ ಮರಳಿದ ಅದೃಷ್ಟವಂತ ಇವರು. ಛಲ ಬಿಡದ ವಿಕ್ರಮ. ಯುದ್ಧ ನಡೆಯುತ್ತಿದ್ದರೂ ಅರ್ಧಕ್ಕೆ ನಿಂತಿದ್ದ ತಮ್ಮ ವೈದ್ಯಕೀಯ ಶಿಕ್ಷಣವನ್ನು ಪೂರ್ಣಗೊಳಿಸಲೇಬೇಕೆಂಬ ಹಠ ಸಿದ್ದರಾಮೇಶ ಅವರಲ್ಲಿತ್ತು. ಪರಿಸ್ಥಿತಿ ಸ್ವಲ್ಪ ಸುಧಾರಿಸುತ್ತಿದ್ದಂತೆ ಮತ್ತೆ ಉಕ್ರೇನಿಗೆ ಮರಳಿ ಅಪಾಯದ ನಡುವೆಯೇ ತಮ್ಮ ಎಂಬಿಬಿಎಸ್ ವ್ಯಾಸಂಗವನ್ನು ಮುಂದುವರಿಸಿದರು. ಪ್ರಧಾನಿ ಮೋದಿ ಜೊತೆಗಿನ ಆ ಕ್ಷಣ. ಭಾರತದ ಪ್ರಧಾನಿ ನರೇಂದ್ರ ಮೋದಿಯವರು ಉಕ್ರೇನಿಗೆ ಭೇಟಿ ನೀಡಿದಾಗ ಅಲ್ಲಿನ ಭಾರತೀಯ ವಿದ್ಯಾರ್ಥಿಗಳ ಪರವಾಗಿ ಸಿದ್ದರಾಮೇಶ ಅವರು ಪ್ರಧಾನಿಗಳನ್ನು ಭೇಟಿಯಾದರು. ಯುದ್ಧದ ಸಮಯದಲ್ಲಿ ಭಾರತ ಸರ್ಕಾರ ತೋರಿದ ಕಾಳಜಿ ಮತ್ತು ಸುರಕ್ಷಿತವಾಗಿ ವಿದ್ಯಾರ್ಥಿಗಳನ್ನು ತಾಯ್ನಾಡಿಗೆ ತಲುಪಿಸಿದ ಪ್ರಯತ್ನಕ್ಕೆ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಅರ್ಪಿಸಿದರು. ಇದು ಇಡೀ ಕರ್ನಾಟಕಕ್ಕೆ ಹೆಮ್ಮೆಯ ವಿಷಯ. ಸಾಧನೆಯ ಶಿಖರ ಮತ್ತು ತಾಯ್ನಾಡಿಗ ಮರಳಿ. ಇದೀಗ ಸಿದ್ದರಾಮೇಶ ಅವರು ಯಶಸ್ವಿಯಾಗಿ ತಮ್ಮ ವೈದ್ಯಕೀಯ ಶಿಕ್ಷಣವನ್ನು ಪೂರ್ಣಗೊಳಿಸಿ ಪದವಿ ಪ್ರಮಾಣಪತ್ರವನ್ನು ಕೈಯಲ್ಲಿ ಹಿಡಿದಿದ್ದಾರೆ. ಬರುವ ಮಾರ್ಚ್ ತಿಂಗಳಿನಲ್ಲಿ ಅವರು ಡಾಕ್ಟರಾಗಿ ಮರಳಿ ತಮ್ಮ ಹುಟ್ಟೂರಿಗೆ ಬರಲಿದ್ದಾರೆ. ಹಟ್ಟಿ ಗೋಲ್ಡ್ ಮೈನ್ಸ್ ಮತ್ತು ಇಡೀ ರಾಜ್ಯಕ್ಕೆ ಒಬ್ಬ ಹೊಸ ವೈದ್ಯನ ಸೇವೆ ಲಭ್ಯವಾಗಲಿದೆ. ಸಂಕಷ್ಟಗಳು ಬಂದಾಗ ಧೃತಿಗೆಡದೆ ಗುರಿಯತ್ತ ಸಾಗಿದಲೇ ಯಶಸ್ಸು ಖಂಡಿತ ಎಂಬುದಕ್ಕೆ ಸಿದ್ದರಾಮೇಶ ಹಿರೇಮಠ ಅವರೇ ಸಾಕ್ಷಿ. ಯುದ್ಧದ ಭೂಮಿಯಿಂದ ಜಯಶಾಲಿಯಾಗಿ ಬರುತ್ತಿರುವ ಈ ಕನ್ನಡದ ವೈದ್ಯನಿಗೆ ಶುಭಾಶಯಗಳು ಅಂತ ಹೇಳ್ತಾ, ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.